Davanagere ಜಿಲ್ಲೆಯ harihara ತಾಲೂಕಿನ ಬೆಳ್ಳೂಡಿ ಹಾಗೂ ರಾಮತೀರ್ಥ ಗ್ರಾಮಗಳ ನಡುವಿನ ಸೂಳೆಕೆರೆ ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆ ಕೊಚ್ಚಿಕೊಂಡು ಹೋಗಿ ಎರಡು ವರ್ಷ ಕಳೆದಿದ್ದರೂ ಸೇತುವೆ ದುರಸ್ತಿ ಮಾತ್ರ ಕಂಡಿಲ್ಲ. ಪ್ರತಿನಿತ್ಯ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು, ರೈತರು ಜೀವ ಭಯದಲ್ಲೇ ಹಳ್ಳ ದಾಟಿಕೊಂಡು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರವೀಣ್ ಬಾಡ ಪ್ರತ್ಯಕ್ಷ ವರದಿ ನೀಡಿದ್ದು, ನೋಡ್ಕೊಂಡು ಬರೋಣ ಬನ್ನಿ.
ಕಳೆದ ಎರಡು ವರ್ಷಗಳ ಹಿಂದೆ ಸುರಿದಂತಹ ಭಾರಿ ಮಳೆಯಿಂದಾಗಿ ಏನು ಬೆಳ್ಳೋಡಿ ಮತ್ತು ರಾಮತೀರ್ಥ ಸಂಪರ್ಕಿಸುವಂತಹ ಒಂದು ಸೇತುವೆ ಕೊಚ್ಕೊಂಡು ಹೋಯಿತು. ಸೊ ಇದರಿಂದಾಗಿ ಸಾಕಷ್ಟು ಜನರು ಸಮಸ್ಯೆಯನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅಂದ್ರೆ ಒಂದ್ ಕಡೆ ಬೆಳ್ಳೋಡಿ ಮತ್ತು ರಾಮತೀರ್ಥ ಏನು ಸಂಪರ್ಕಿಸುವಂತಹ ಸೇತುವೆ ಏನಿದೆ, ಸೇತುವೆ ಇದೀಗ ಕಡಿತಗೊಂಡಿರುವಂಥದ್ದು. ನಾವೀಗ ಆ ಸೇತುವೆ ಭಾಗದಲ್ಲಿ ಇದೀವಿ, ನೋಡ್ಬೋದಾಗಿದೆ. ಅಂದ್ರೆ ಸುಮಾರು ಎರಡು ವರ್ಷಗಳ ಹಿಂದೆ ಏನು ಒಂದು ಮಳೆ ಬಂತು, ಮಳೆ ಬಂದಂಥ ಸಂದರ್ಭದಲ್ಲಿ ಅತಿಯಾದಂತಹ ಒಂದು ನೀರಿನಿಂದಾಗಿ ಒಂದು ಏನು ಸೇತುವೆ ಕೊಚ್ಕೊಂಡು ಹೋಯ್ತು. ಕೊಚ್ಕೊಂಡಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮತ್ತೆ ಸಾರ್ವಜನಿಕರು ಮತ್ತು ರೈತರು ತಮ್ಮ ಜಮೀನುಗಳಿಗೆ ಓಡಾಡಲಿಕ್ಕೆ ಸಂಕಷ್ಟವನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅಂದ್ರೆ ಬೆಳ್ಳೋಡಿಯಿಂದ ಏನು ರಾಮತೀರ್ಥ ಈ ಭಾಗದ ಏನಿದೆ, ಈ ಭಾಗದಲ್ಲಿ ಸಾಕಷ್ಟು ಜಮೀನುಗಳು ಬರ್ತವೆ. ಜೊತೆಗೆ ಏನು ರಾಮತೀರ್ಥದಂತ ಜನ ಇರ್ಬೋದು, ಜೊತೆಗೆ ಅಕ್ಕಪಕ್ಕದ ಹಳ್ಳಿಗಳು ಇರ್ಬೋದು, ಎಲ್ಲವೂ ಸಹ ಒಂದು ಬೆಳ್ಳೋಡಿಯೊಂದಿಗೆ ಒಂದು ಸಂಪರ್ಕ ಇಟ್ಟುಕೊಂಡಿರುವಂತಹ ಕಾರಣದಿಂದಾಗಿ ಪ್ರತಿನಿತ್ಯನೂ ಸಹ ಬೆಳ್ಳೋಡಿಗೆ ಬಂದು ಹೋಗ್ತಾರೆ. ಆದ್ರೆ ಇದೀಗ ಸೇತುವೆ ಇಲ್ಲದೆ ಇರುವಂಥದ್ದು ಸಾಕಷ್ಟು ಸಮಸ್ಯೆಯನ್ನು ಉಂಟು ಮಾಡಿರುವಂಥದ್ದು. ಅಂದ್ರೆ ಹರಿಯುವಂತಹ ನೀರಿನಲ್ಲೇ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಆ, ಈ ಬಗ್ಗೆ ಸಾಕಷ್ಟು ಬಾರಿ ಮನವಿ ಕೂಡ ನೀಡಿರುವಂಥದ್ದು. ಅಂದ್ರೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಒಂದು ಪ್ರಯೋಜನ ಆಗಿಲ್ಲ. ಅಂದ್ರೆ ವಿದ್ಯಾರ್ಥಿಗಳು ಸಹ ಮನವಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದಂತಹ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಒಂದು ಸೇತುವೆ ಆಗಬೇಕು ಅನ್ನೋಂತಹ ಮನವಿ ಕೂಡ ಕೊಟ್ಟಿದ್ರು. ಆದ್ರೆ ಸೇತುವೆ ಆಗಿಲ್ಲ. ಜೊತೆಗೆ ಆ, ಏನು ರೈತರಿದ್ದಾರೆ, ರೈತರು ಕೂಡ ಅನಿವಾರ್ಯವಾಗಿ ಇದೇ ಒಂದು ನೀರಿನಲ್ಲಿ ಆ, ಏನು ತಮ್ಮ ಜಮೀನುಗಳಿಗೆ ಹೋಗ್ಬೇಕಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಜೊತೆಗೆ ಆ, ಒಂದು ವೇಳೆ ನೀ- ಏನು ಈ ಹಳ್ಳದಲ್ಲಿ ನೀರು ಜಾಸ್ತಿ ಆದ್ರೆ, ಅಂದ್ರೆ ಏನು ಸೂಳೆಕೆರೆ ಹಳ್ಳ ಅಂತ ಕರೀತಾರೆ, ಈ ಹಳ್ಳದಲ್ಲಿ ನೀರು ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಏನು ಸುತ್ತರ್ಕೊಂಡು ಏನು ಬೆಳ್ಳೋಡಿಗೆ ಬರ್ಬೇಕು, ಸುಮಾರು ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಬರ್ಬೇಕಾದಂತಹ ಪರಿಸ್ಥಿತಿ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಈ ಭಾಗಕ್ಕೊಂದು ಸೇತುವೆಯನ್ನು ಕಟ್ಟಿಕೊಡ್ಬೇಕು ಅನ್ನೋಂತಹ ಒತ್ತಾಯನೂ ಕೂಡ ಆ, ವಿದ್ಯಾರ್ಥಿಗಳು ಮಾತಾಡ್ತಾ ಏನು ಮಾಡ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತಾಡ್ಲಿಕ್ಕೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಏನ್ ಹೇಳ್ತಾರೆ ಅಂತೇಳಿ. ಆ, ಅಮ್ಮ ಹೇಳಮ್ಮ, ಈಗ ಸೇತುವೆ ಯಾವಾಗ ಬಿದ್ದಿದ್ದು, ಏನ್ ಆಗ್ಬೇಕು ಅಂತೇಳಿ?
ಈ ಸೇತುವೆ ಬಿದ್ದು ಮೂರು ವರ್ಷ ಆಯಿತು. ನಾವು ತುಂಬಾ ಕಷ್ಟಪಟ್ಕೊಂಡು ಬರ್ತೀವಿ ಮತ್ತು ನಮ್ಮದು ದೂರ ಆಗುತ್ತೆ ಊರು, ನಡ್ಕಂಡು ಬರ್ತೀವಿ ಸ್ಕೂಲಿಂದ ಸ್ಕೂಲಿಗೆ. ನಮಗೆ ದಯವಿಟ್ಟು ನಮಗೆ ಸೇತುವೆನ ಕಟ್ಕೊಡ್ಸ್ಬೇಕಂತ ಕೇಳ್ತೀವಿ.
ಇಲ್ಲಿ ರೈತರು ಕೂಡ ನಮ್ ಜೊತೆ ಇದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ನಿಮ್ ಜಮೀನ್ ಈ ಕಡೆ ಇದೆ, ಹೋಗ್ಲಿಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತೇಳಿ?
ನಾವು ಬಳ್ಳೂಡ್ಯಾರು, ಇಲ್ಲಿ ರಾಮತೀರ್ಥದಾಗ ಜಮೀನು ಐತೆ ನಮ್ಮದು. ಹಂಗಿರೋ ಕಡೆಯಿಂದ ನಾವು ಕೆಲವು ನೀರು ಹೆಚ್ಚಿಗೆ ಆದ ನಮ್ಮ ಜಮೀನುಗಳಾಗ ಬದುಕು ಮಾಡೋಕೆ ಆಗ್ತಾಯಿಲ್ಲ. ಈ ಅಧಿಕಾರಿಗಳು ಓಟ್ ಹಾಕ್ಸಣಕ ತನಕ ನಾವು ಮಾಡಿಸ್ಕೊಡ್ತೇವಂತಂದು ಹೇಳ್ತಾ ಹೇಳ್ತಾರೆ. ಅದ್ರ ನಂತರ ಅವ್ರೇನು ಗಮನಕ್ಕೂ ಬರೋಲ್ಲ.
ಈಗ ಏನಾಗಬೇಕು ಅಂತೇಳಿ ಇಲ್ಲಿ ಒಂದು ಸೇತುವೆ
ಸೇತುವೆ ಆಗ್ಬೇಕು. ಈ ಸೇತುವೆ ಬಿದ್ದು ಮೂರು ವರ್ಷ ಆತು. ಸೇತುವೆ ಆಗಿ ಈಗೆಲ್ಲ ಹತ್ತು ವರ್ಷ ಆತು. ಆಗಿ ಆಗಿ ಆದ್ರ ಅಂತಾರೆ ಮೂರನೇ ವರ್ಷ ಆತು ಬಿದ್ದು. ಹಿಂಗೆ ಇದ್ರಾಗ ಓಡಾಡ್ತಾ ಇದಾವೆ ನಾವು.
ಸೊ ಮತ್ತಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. ಈಗ ಪ್ರತಿನಿತ್ಯ ಶಾಲೆಗೆ ಹೋಗ್ಬರ್ಲಿಕ್ಕೆ ಏನ್ ಸಮಸ್ಯೆ ಆಗ್ತದಪ್ಪ? ಇದೇ ಹಳ್ಳದಲ್ಲಿ ಹೋಗ್ಬೇಕಾ ಏನು?
ಹ್ಞೂ ಸರ್, ಇದೇ ಹಳ್ಳದಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್ ಈಗ ಸ್ಕೂಲಿಗೆ ಇನ್ ಕೇಸ್ ಲೇಟ್ ಆಗಿ ಹೋದ್ರೆ ಏನಾದ್ರು ಬೈತಾರ, ಏನ್ ಹೇಳ್ತಾರೆ?
ಅವ್ರು ಈಗ ಹಳ್ಳ ಬಿದ್ದತಿ ಅಂತ ಸುಮ್ಮನಿರ್ತಾರೆ ಸರ್. ಆಮೇಲೆ ಹಳ್ಳ ಎಲ್ಲ ಚೆನ್ನಾಗಾಯ್ತು ಅಂದ್ರೆ ಬೈತಾರೆ ಸರ್.
ಈಗ ಏನಾಗ್ಬೇಕು ನಿಮಗೆ ಇಲ್ಲಿ ಶಾಶ್ವತವಾಗಿ ಏನಾಗ್ಬೇಕು ಅಂತೇಳಿ?
ಸೇ ಸೇತುವೆ ಆಗ್ಬೇಕು ಸರ್, ಸೇತುವೆ ಆಗ್ಬೇಕು ಸರ್. ಬರೋದಂತ ಭಾಳ ನೀರಾಗ ಬ ಜಾಸ್ತಿ ಆತಂದ್ರೆ ಸರ್ ಡ್ರಿಪ್ ಇಡೋಕ್ಕಾಗಲ್ಲ ಸರ್. ಕಾಲು ಮುಂದಕ್ಕೆ ದಾಟ್ ಯಾರಾದರೂ ಒಬ್ಬರು ಪೇರೆಂಟ್ಸ್ ಬರಲೇಬೇಕು ಸರ್ ದಾಟ್ಸಕ್ಕೆ.
ನೀ ಏನ್ ಹೇಳ್ತೀಯಮ್ಮ, ಈಗ ಪ್ರತಿನಿತ್ಯ ಇದೇ ನೀರಲ್ಲಿ ಹೋಗ್ತೀರಾ, ಸೊ ಏನ್ ಸಮಸ್ಯೆ ಆಗ್ತಾ ಇದೆ ನಿಮಗೆ?
ತುಂಬ ಕಷ್ಟ ಆಗುತ್ತೆ. ಸೇತುವೆ ಕಟ್ಟಿಸ್ಕೊಡ್ಬೇಕು. ಸ್ವಲ್ಪ ಹೈಟಾಗಿ ಕಟ್ಟಿಸಿದೆ ಅಂದರೆ ಹಳ್ ಬಂದಾಗ ಕೂಡ ಆ ಸೇತುವೆ ಆಗ ಇದಕ್ಕೆ ಏನೂ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಹೈಟಾಗಿ ಮೇಲೆ ಕಟ್ಟಿಸ್ಬೇಕು ಅಂತ ಹೇಳಿ.
ಸೊ ಏನು ಇದಿಷ್ಟು ವಿದ್ಯಾರ್ಥಿಗಳ ಮಾತಾಗಿರುವಂಥದ್ದು. ಅಂದ್ರೆ ಈ ಭಾಗದಲ್ಲಿ ಶಾಶ್ವತವಾದಂತಹ ಒಂದು ಸೇತುವೆ ಆಗಿದ್ದೆ ಆದ್ರೆ ಏನು ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ಲಿಕ್ಕೆ, ಸಾರ್ವಜನಿಕರು ಮತ್ತು ರೈತರು ತಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ಅನು ಅನುಕೂಲ ಆಗುತ್ತೆ ಅನ್ನಂತಹ ಮಾತನ್ನು ಸಹ ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು. ಇನ್ನಾದರೂ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಭಾಗದಲ್ಲಿ ಒಂದು ಶಾಶ್ವತವಾದಂತಹ ಒಂದು ಸೇತುವೆಯನ್ನು ಕೊಟ್ಟುಕೊಡಬೇಕು ಅನ್ನಂತಹ ಆಗ್ರಹವನ್ನು ಸಹ ವಿದ್ಯಾರ್ಥಿಗಳು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.